ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ನಮ್ದಂತೂ ನೋಡ್ರಿಪ್ಪ ರೂಟೀನ್ ಸ್ಟಾರ್ಟ್ ಆಗಿ ಮತ್ತೆ ಅಲ್ಲಿ ಭಾಳ ಹೊತ್ತಾತ್ರಿ. ಅರ್ಶಿಯ ರೆಡಿ ಆದ್ರಿ. ಮತ್ತು ಆಕಿ ರಾತ್ರಿ ಚಪಾತಿ ಇದ್ದು ನಾವು ಊಟ ಮಾಡಿದ್ಲು, ಪಲ್ಯ ಬಿಸಿ ಮಾಡ್ಕೊಂಡು. ಆರಿಫ ಇದ್ದಿಲ್ಲ, ಅಮ್ಮ ಮೀನು ಕೊಯ್ ಬಂದು ಮತ್ತೆ ಮಕ್ಕೊಂಡ್ರು ವಾಪಸ್. ಬೆಕ್ಕನು ಮಕ್ಕೊಂಡೈತ್ರಿ ಆರಿಫನ ಕಾಲು ಕಡೆ. ಸ್ವಲ್ಪ ಚಹಾ ಕುಡಿಯೋಣ ರೀ, ಒಂದಿಷ್ಟ ಲೈಟಿಗೆ ಚಹಾ ಕುಡಿತೀನಿ ರೀ. ಹಾಲು ಖಾಲಿಗೆ ಇಲ್ಲ, ಹಾಲು ಕುಡಿದ್ದೆ. ಈಗ ತೊಗೊಂಬರ್ದು ಯಾರಿಲ್ಲ, ನಿಮ್ಮ ಹೋಗ್ಬೇಕಾದ್ರೆ ನಾನು ಹೋಗ್ಬೇಕಾದ್ರೆ ಅದಕ್ಕೆ ಆಸಿಫಿಗೆ ಎಬ್ಸಿದ ಮೇಲೆ ಆಮೇಲೆ ಕಳಿಸ್ತೀನಿ. ಸ್ವಲ್ಪ ಹಾಲು ಕೊಡು, ಇದು ಚಹಾ ಕುಡ್ದು ಬಾಂಡೆ ಅವೆಲ್ಲ. ಮತ್ತು ಆರಿಫಾಗ ಆರಾಮಿಲ್ಲ ಇವತ್ತೆಲ್ಲ ಕೆಲಸ ನನ್ನ ಮೇಲೆ ಅಂದ್ರೆ ಅರ್ಶಿಯ ಬರೋರ್ಗಿನ. ಇಲ್ಲಿ ಬೆಂಡೆಕಾಯಿ ಹಾಕೈತಿ. ಬನ್ನಿ ಸಲ ಭಾಳ ಲೋಳೆ ಬಿಟ್ಬಿಟ್ಟಿದ್ರಿಪ್ಪ. ಅದಕ್ಕೆ ಈ ಸಲ ಎಣ್ಣೆ ಸ್ವಲ್ಪ ಬಿಸಿ ಮಾಡಿದ್ರಿ ಚಲೋ ಹೊತ್ನ್ಯಾಗ ಬಿಸಿ ಮಾಡಿ ಬೆಂಡೆಕಾಯಿ ಹಾಕಿದೆ, ಲೋಳೆ ಆಗಲಿಲ್ಲ ನೋಡಿರಿ. ಇದು ಟಿಪ್ಸ್ ಏನ್ರಿ ಅದಕ್ಕೆ ಬೆಂಡೆಕಾಯ್ದು ಸ್ವಲ್ಪ ಎಣ್ಣೆ ಬಿಸಿ ಮಾಡಿ ಹಾಕಿದೆ ಅಂದ್ರೆ ಲೋಳೆ ಆಗಲ್ಲ ನೋಡಿರಿ. ಬಿಡಿ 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 ಹಾಗೆ ಆದವು ರೀ. ಇಲ್ಲ ಭಾಳ ತನ ಹುರಿಬೇಕ್ರಿ ಅದು, ಲೋಳೆ ಬಿಟ್ಬಿಟ್ಟು ಬಿಡ್ತೀರಿ ಅದು ಮೊನ್ನೆ. ಮತ್ತು ಅದು ಇದು ಟಿ ವಿ ಮಾಡ್ಸೋದು ಹೇಳಿದ್ರಿಪ್ಪ ನಮ್ಮ ರೋಪುಗ್ರಿ, ಮಾಡ್ಕೊಡ ಮಾಡಾಕ ಅಂತೇಳಿ ಅಂದ್ರೆ ನನ್ನ ಕಡೆ ಇವಾಗ ದುಡ್ಡು ಸ್ವಲ್ಪ ಕಡಿಮೆ ಇದ್ರು ಇದ್ದಿದ್ದಿಲ್ಲ. ಅಂದ್ರೆ ಗ್ಯಾರ್ವಿ ಬಂತ್ರಿ ಈಗ, ಗ್ಯಾರ್ವಿ ಒಂದು ಮತ್ತು ಗ್ಯಾಸ್ ಖಾಲಿ ಆಗಿತ್ತು, ಗ್ಯಾಸ್ ತೊಗೊಂಡೆ ರೀ. ಮತ್ತು ಹಂಗೆ ಏನು ಖಾಲಿ ಆಕೈತೆ ಒಮ್ಮಕ್ಳಿನೂ ಹಾಕ್ಸಂಗಿಲ್ಲ ರೀ. ಮತ್ತು ನಾನೇನಾರ ರೇಷನ್ ಮನಿಗೆ ರೀ ಏನು ಖಾಲಿ ಆಕೈತಿ ಏನು ಖಾಲಿ ಆಕೈತಿ ಅದನ್ನಷ್ಟು ಹಾಕಿಸ್ತಿರ್ತೀನಿ ರೀ. ಹಾಗಾಗಿ ಮತ್ತು ಸ್ವಲ್ಪ ಮತ್ತೆ ಸೀರೆ ಹಾಕ್ಸಿದೆ ರೀ. ಹಾಗಾಗಿ ದುಡ್ಡಿನ ಸ್ವಲ್ಪ ಇದಾಗ ಬರೋದ್ರಾಗ ಅಂದ್ರೆ ನಮ್ಮ ಬಾಬಾ ಕೊಡ್ತೀನಿ ಅಂದ್ರೆ ಬಿಡ್ರಿ ಅವ್ರು ಮಾಡ್ಸಾಕ್ರಿ. ಮತ್ತು ಈಗ ಅವ್ರು ಕೊಟ್ರು ಅವ್ರು ಕೊಡಬೇಕಲ್ರಿ. ಹಾಗಾಗಿ ಬೇಡ ಅಂತ ಹೇಳಿದ್ರಿ. ಈಗ ಮುಂದಿನ ತಿಂಗಳ ಹಂಗೆ ಮಾಡುವಂತಂತಪ್ಪ ಅಂತಂದು ಹೋಗಿ ಹೇಳಿ ಬಂದ್ರಿ. ಮಕ್ಕೊಂಡಿದ್ದಾರೆ ಅವನು ಪಾಪ, ಅವ್ರ ಅಮ್ಮನಿದ್ರೆ ಹೇಳಿ ಬಂದಿರಿ ಮುಂದಿನ ತಿಂಗಳು ಮಾಡಿಸಲ್ಲಕ್ರಿ ಅಂತ ಹೇಳಂದು. ಯಾಕಂದ್ರೆ ಅದು ಟಿ ವಿ ಮುಂದೆ ಬಂದ್ಬಿಟ್ಟದ್ರಿ, ಯಾರು ಹಿಂಗೆ ಕತ್ತಲು ಬಂದ್ರೆ ಧಳಗ್ ಅಂತ ಅದಕ್ಕೆ ಹಾಯದ ರೀ ಟಿ ವಿಗೆ. ಹಂಗೆ ಆಗ್ಬಿಟ್ಟದ್ರಿ ನಮ್ಮ ಟಿ ವಿ ರೀ. ಮಾಡ್ಸಬೇಕ್ರಿ ಅದನ್ನು. ಆದರೆ ಈಗ ಬೇಡ ಅಂತಂದು ಹೇಳ್ರಿ. ಗ್ಯಾರ್ವಿ ಐತ್ರಿ ಈಗ ಇನ್ನೆರಡು ದಿನ. ಇವನು ನಾವೆಲ್ಲ ಫೋಟೋ ಟ್ರಿಜರಿ ಬಾಗ್ಲ ಅವೆಲ್ಲ ಕಂಬ ಒರೆಸ್ಬೇಕು ರೀ. ಮಾದ್ಲಿಗೆ ಹಾಕ್ಸಕ್ಕೆ ಕೊಟ್ಟು ಕಳಿಸ್ಬೇಕು ರೀ. ಕೌದಿ ಬಿಸಿಲು ಬೈತಿ ಅದು ಕೌದಿ ಹಾಕಿ ಬರ್ಬೇಕ್ರಿ ಅವನ್ನ. ಅರ್ಶಿಯ ಸ್ಕೂಲ್ಗೆ ಹೋದ್ಲು. ಹರಿಪ ನಿನಗೆ ಹೆಂಗೆ ಅನ್ಸೈತಮ್ಮ?
ಆರಾಮ್ ಅನ್ಸೈತಿ.
ಆರಾಮ ಅನ್ಸೈತೆ? ಹೇಳು, ಮಕ ತಕೊ, ಮಕ ತಕ್ಕೊಂಡು ಏನು ಸ್ವಲ್ಪ ತಿಂದು ಗುಳಿಗೆ ತೊಗೊಂತೀವಿ.
ಹ್ಮ್ ಹ್ಮ್
ಹಾಂ, ನೂರ್ಜಾನ್ ಆಂಟಿ ಅವ್ರು ಇದು ಮಾಡಿದ್ರಲ್ಲ, ಮೆಸೇಜ್ ಮಾಡಿದ್ರಲ್ಲ ಆರಿಫಾ ಕೈಸೆ ಅಂತಂದು.
ಹೌದಾ?
ಕತಾರ್ ಮೇಡಮ್ ಅವರು ಎಲ್ಲರೂ ಮೆಸೇಜ್ ಮಾಡ್ಯಾರ ವಾಟ್ಸಪ್ ಇದ್ದವ್ರು ಎಲ್ಲರೂ, ಹೆಂಗದಾಳ್ರಿ ಆರಿಫಾ ಅಂತ ಹೇಳಂದು.
ಹ್ಮ್
ಹ್ಞೂ ಕಡಿಮೆ ಅನ್ಸೈತಿಲ್ಲ ನಿನಗೆ?
ಕಡಿಮೆ ಅನ್ಸೈತಿ.
ಕಡಿಮೆ ಅನ್ಸೈತೆ.
ಏನು ಮಾಡತ್ತಿ ಮಮ್ಮಿ?
ಗೋಧಿ ಮಾದ್ಲಿಗೆ ಯಾರಿಗೆ ಗೋ ಮಾದ್ಲಿ ಬೇಕಲ್ಲ, ಗೋಧಿ ಮೈವು, ಅಮೃತ ಗೋಧಿ ನೋಡಮೈವು, ಅಮೃತ ಗೋಧಿ ಅಂತ ಹೇಳಂದೆ ಸಿಗ್ತಾವ.
ಹ್ಮ್
ಮೆತ್ತ ಭಾಳ ಆಗತ್ತೆ ಮಾದ್ಲಿ.
ಹ್ಮ್
ಇದನ್ನು ಆಮೇಲೆ ಒಂದು ಅರ್ಧ ಚಟಾಕ್ನ ಅಕ್ಕಿ ಹಾಕಿನಿ ಇಲ್ಲಿ, ಮತ್ತೊಂದು ಅರ್ಧ ಚಟಾಕ್ನ ಇವು ಹಾಕ್ತೀನಿ ಕಡ್ಡಿಬೇಳೆ. ಆಮೇಲೆ ಎರಡೂವರೆ ಕೆ ಜಿ ಅದಾವ ನೀವು ಇವು ಗೋಧಿ, ಇವನ್ನಷ್ಟು ಹಾಕಿಸಿ ಎಟ್ನದು ಮತ್ತು ಕರೆಂಟ್ ಹೇಳಕ್ಕೆ ಬರಂಗಿಲ್ಲಲ್ವಾ, ಹೌದಿಲ್ಲ?
ಹ್ಮ್
ಅದಕ್ಕೆ ಒಂದಿನ ಮುಂಚೆಗೆ ಹಾಕಿಸಿಟ್ರಿ ಏನಾಗಂಗಿಲ್ಲ. ಹಾಕಿಸಿ ತಯಾರಿ ಶುರು ಆತ್ರಿ ನಮ್ದು ಗ್ಯಾರ್ವಿದ್ರಿ.
ಇಲ್ಲಿ ನೋಡ್ರಿ ಗೋಧಿ ಮತ್ತು ಕಡ್ಲಿಬೇಳೆ ಅಕ್ಕಿ ರೀ ಕೂಡ್ಸಿಟ್ಟಿರಿ ಹಸ್ ಮಾಡಿ. ಆಸಿಪ ಇದನ್ನ ಆಮೇಲೆ ಹೋಗಿ ಹಾಕಿಸ್ಕೊಂಬಾಪ, ಎಷ್ಟು ಹೇಳ್ತಾರೆ ನೋಡಿ ಕೇಳಿ ಇಟ್ಟು ಬಾ, ಮಾದ್ಲಿಗೆ ಹಾಕ್ರಿ ಅಂತಂದು ಹೇಳಿ. ಹಾಂ ಅರಿಪ ಹಾಕಿ ಕೊಡ್ಬೇಕಾಯ್ತು ಚಾ ಒಂದು ಸ್ವಲ್ಪ ಅವಂಗ.
ತಡಿ, ಯಾವಾಗ ಕಲಿಬೇಕು?
ಚಾದ ಅದ್ರಾಗ ಹಾಲ್ನಾಗ ಇದ್ವಿ ಅನ್ಪ ವಾಟಿಗೆ ಇಲ್ಲದಿಲ್ಲ. ಹ್ಞೂ ಅದಕ್ಕೆ ಬೇರೆ ವಾಟಿಗೆ ತಗೋ ಮತ್ತೆ.
ಏನು ಮಾಡತ್ತಿ ಮಮ್ಮಿ?
ಮಿರ್ಚಿ ಮಿರ್ಚಿ ಮಾಡಾಕತ್ತೀನಿ.
ಚಲೋ ಆತ್ ಬಿಡು.
ಯಾಕೆ ಇವತ್ತು ಮಿರ್ಚಿ ತಿನ್ನಂಗೆ ಯಾಕೈತೆ, ಅದಕ್ಕೆ ಮಿರ್ಚಿ ಮಾಡೋಣ ಇವತ್ತು.
ಹಾಂ.
ಹ್ಞೂ ಈಗ ಹಿಟ್ಟು ಹತ್ತೈತೆ ಇಲ್ವ ಇದಕ್ಕೆ ಜಾಸ್ತಿ ಹಚ್ಬೇಕು ಹಿಂಗೆ ಹಿಟ್ಟದ. ಮೆಣಸಿನ್ಕಾಯಿ ಭಾಳ ಸಣ್ಣದವಮ್ಮ ಇವು, ಸಣ್ಣ ಆಗಿದ್ದಕ್ಕೆ ಇದಾಗ ಹಾಕತ್ತ.
ಹ್ಞೂ,
ಹಾಕ್ಲಿ ನೋಡೋಣ, ಕಾಯ್ದೇನೆ ಎಣ್ಣೆ ಇಷ್ಟು ಉದ್ದದಮ್ಮ ಇವು ಮೆಣಸಿನ್ಕಾಯಿ ಇವು,
ಹಾಕಿ ನೋಡು. ಹೌದಾ?
ಈ ಹಿಡ್ದು ಹಾಕವು. ನನಗೆ ಆಲೂಗಡ್ಡೆ ಇದು ಮಾಡ್ಕೊಡರಿಪ್ಪ ಒಂದು ಸ್ವಲ್ಪ, ಬರ್ತೈತಿ ಇಲ್ಲ ನಿಂಗೆ ಮಾಡಕ್ಕೆ?
ಹ್ಞೂ, ಬರ್ತೈತಿ.
ಇಲ್ಲ ಸುಲ್ತಾನ್ ಸುಲ್ತಾನ ಮಾಡ್ಕೊಡ್ತಾನೆ. ಹ್ಞೂ ನೋಡು ಮಿರ್ಚಿ ಅಂತಾರೆ ಇದಕ್ಕೆ, ಹೌದಿಲ್ಲ ನೋಡು
ನೋಡುವ. ಹ್ಞೂ, ತುಂಬಗೆ ಹತ್ತೆ ಇಲ್ಲಲ್ಲ ಅದು.
ಮಸ್ತ್ ಅದು. ತುಂಬಿ ಹತ್ತಬಾರ್ದವು, ತುಂಬ ಹಂಗೆ ಖಾಲಿ ಕಾಣ್ತಿರ್ಬೇಕು ಹಂಗವು.
ಹೌದಾ? ಹಾಂ.
ಹ್ಞೂ ಇದು ನೋಡಿ ಇಷ್ಟ ಮಾಡಿದೆ ನಾನು, ಎಲ್ಲರಿಗೂ ಒಂದು ಎರಡು ಬಂದ್ರೆ ಸಾಕಂತ. ನಾನಂತ ಅಂದಾಗ ಒಂದು ಅಥವಾ ಎರಡು ಹಚ್ಕೊಂಡು ತಿಂದ್ಬಿಡ್ತೀನಿ ರೀ. ಎಣ್ಣೆ ಜಾಸ್ತಿ ತಿನ್ನಂಗಾರ ನನಗೆ ಎಣ್ಣೆ ಹಿಡ್ದಿಲ್ಲ ರೀ, ಇವು ಸೋಡಾ ಪುಡಿ ಹಾಕಲಿಲ್ಲ ನಾನು, ಬರೀ ಜೀರಿಗೆ ಪುಡಿ, ಉಪ್ಪು, ಹಚ್ಚೆ ಖಾರ ಹಾಕಿ ಮಿಕ್ಸ್ ಮಾಡೀನಿ ರೀ. ಆಲೂಗಡ್ಡೆ ಬಜ್ಜಿ ರೀ ಇವು. ನಾವು ಒಂದೆರಡು ಬಜ್ಜಿ ತಿಂದು ನಾನು ಅಂದೊಳಗೆ ತಿಂದಿರಿಪ್ಪ ಬಜ್ಜಿ ರೀ. ಅಮ್ಮ ಬಜ್ಜಿ ಅಷ್ಟೇ ತಿಂದ್ರೆ. ಸೀರಿದ ಮಿನಿ ಕಿಚನ್ ಒಳಗೆ ಬಂದೈತೆ ನೋಡಿರಿ, ಸಕ್ಕು ಮಿನಿ ಕಿಚನ್ ಒಳಗೆ ಸೀರೆ ಯಾವ್ದವು ನಮ್ಮ ಕಡೆ ಅಂತ ಅಂದು ಎಲ್ಲ ಅದನ್ನು ತೋರಿಸಿದ್ರಿ ಎಲ್ಲರಿಗೂ ನಿಮ್ಗೆ. ಆಮೇಲೆ ಕಾಫಿ ಮಾಡ್ಕೊಂಡು ಕಾಫಿ ಕುಡಿಯಕತ್ತೀರಿ ಈಗ. ಅರ್ಶಿ ನೀ ಕುಡಿತೇನಮ್ಮ?
ಇಲ್ಲ.
ಎಷ್ಟು ಎರಡು ಕ್ಲಾಸ್ ತೊಗೊಂತಾರ ದಿನಕ್ಕೆ?
ಇಲ್ಲ, ಒಂದೇ.
ಒಂದೇ ಕ್ಲಾಸನ? ಹಾಂ ಹಾಂ. ಇದೊಂದು ದೇವ್ರಿಗೂ ಒಂದು ಪೋ ಇದನ್ನು ಹಚ್ಚಿದಿಲ್ರಿಪ್ಪ, ಪೇಂಟ್ ಹಚ್ಚಿದ್ರಿ. ಮತ್ತು ನಾನು ಎಲ್ಲ ನೋಡ್ರಿ ಮಳಿಗೆ ಮತ್ತೆ ತಂಪು ಹಿಡಿದ್ಬಿಡ್ತಾರೆ ಅಷ್ಟು. ಅದೇ ರೀ ಪೂರ ತಂಪು ನೋಡ್ರಿ, ಅದು ಎಷ್ಟು ಈ ಗೋಡೆ ತಂಪು ಹಿಡ್ದೈತ್ರಿ. ಇದ್ರಾಗೆಲ್ಲ ನೀರು ಇಳಿತಿರ್ತಾವೆ ನೋಡ್ರಿ ಇಂತಲ್ಲೆಲ್ಲ, ಗಾಡಿ ಒಳಗಿಂತ ನಡಕಿಂತ ನೀರು ಇಳಿತಾವೆ ರೀ, ಅಷ್ಟು ತಂಪಾಗೈತ್ರಿ ಅದು ಗಾಡಿ. ಅದೊಂದು ಸ್ವಲ್ಪ ಆರಿದ ಮೇಲೆ ದೇವ್ರ ಫೋಟೋ ಅದೆಲ್ಲ ಇಡ್ತೀನಿ ರೀ. ಹಾಸಿಗೆ ತೊಗೊಂಬಂದು ಹಾಕಿದ್ರಿ, ಮಳೆ ಬರಾಕತ್ರಿ ನೋಡ್ರಿ ಮಳೆ ರೀ. ಯಾವಾಗ ಒಣಗ್ಬೇಕ್ರಿಪ್ಪ ಇವು? ಅಲ್ಲೇ ಇದ್ರಿ ಕೆಳಗನ, ನಮ್ಮಮ್ಮ ಬಿಡ್ಲಿಲ್ಲ ರೀ, ಹಾಕೋಗ್ರಿ ಹಾಕೋಗ್ರಿ ಅಂದ್ರೆ ಬೆಳಗ್ಗಿದ್ದು ಬಿಸಿಲ ಇಲ್ರಿ ನೋಡ್ರಿಪ್ಪ. ಈಗ ಎಲ್ಲಿ ಇಡ್ಬೇಕು, ಏನು ಮಾಡ್ಬೇಕು ಇವನ್ನ ಹಾಸಿಗೆ ಅಷ್ಟು. ಅದೆಲ್ಲ ಪೇಂಟ್ ಹಚ್ಚಿದ್ದಾರೆ. ಇದು ಟ್ರೆಜರಿ ಬಾಗ್ಲ, ಕಂಬ, ಫ್ರಿಜ್ ಅವೆಲ್ಲ ತೊಳೆಯೋದರಿಪ್ಪ. ಅವು ಫೋಟೋ ಗೀಟೋ ಎಲ್ಲ ಒರೆಸ್ಬೇಕ್ರಿ ಅವನ್ನ ಒರೆಸಿ. ಹ್ಞೂ ಅದನ್ನ ಮಾಡಾದೀನಿ ತಗೋರಿಪ್ಪ. ಮೀನಂತ್ರಿ ಮತ್ತು ಅವ್ರಿಗಿಂತ ಮುಂಚೆಗೆ ನಾನು ಹಾಕ್ಬಿಟ್ಟೇನಿ ರೀ. ಆಗಲ್ರಿ ಕರಿಯಾಕತ್ತೀನಿ ರೀ.
ಮೀನಾ ಕರಿ ಮೀನಾ ಕರಿ ಅನ್ನಕತ್ತಾರೆ ಮತ್ತೆ ಈಗ ಇದು ಮೀನಾ ಹಾಕೀನಿ ರೀ. ಈಗ ಅವ್ರಿಗೆ ಕೊಟ್ಟು ಊಟಕ್ಕೆ ಕೊಟ್ಟು ಮೊದಲು ಒಂದು ಶಾಂತಿ ಮಾಡಿದ ಮೇಲೆ ನಾನು ಮತ್ತೆ ಒಂದು ಕೆಲಸ ಮಾಡಕ್ಕೆ ಹೋಗ್ತೀನಿ ರೀ. ಅದನ್ನು ಬಿಡುವಲ್ರಿ, ಒರೆಸ್ ಒರ್ಸ್ ಅಂದ್ರೆ ಹ್ಞೂ ಅಂತ ಇದ್ದೀನಿ, ಮತ್ತು ಮೀನು ಮೀನು ಅನ್ನಕತ್ರಿ. ಅದಕ್ಕೆ ಮತ್ತು ಮೀನಾ ಕರಿಯಾಕೆ ಬಂದೆ ಈಗ. ಅವ್ರಿಗೆ ಊಟಕ್ಕೆ ಕೊಟ್ಟು ಅವನ್ನೆಲ್ಲ ತೊಳೆದು ಬಿಡ್ತೀನಿ ರೀ. ಆಕೆ ಮಕ್ಕಳು ರಾರಿಪನ ಮೇಲೆ ಹೋಗಿ ಆರಾಮಿಲ್ಲ ಅಂತ ಅಂದು ಈಕಿದು ಬರ್ಕೊಳ್ಳೋದು ಭಾಳ ಐತಂತ್ರಿಪ್ಪ. ಈಗ ಅವ್ರ ದಾದಾಜಿಗೆ ಊಟ ಕೊಡಾಕತ್ತಾಳ್ರಿ, ಆಯ್ಕೆ ಊಟ ಮಾಡ್ಬೇಕೀಗ. ನಾನು ಅಮ್ಮಗೆ ಊಟ ಕೊಟ್ಟು ಅವ್ನು ಒರ್ಸ್ಕೊಂಬಂದ್ಬಿಡ್ತೀನಿ ರೀ. ಬೆಕ್ಕು ಭಾಳ ಕಟ್ಸಕತ್ತಾರೆ. ನಮ್ಮಮ್ಮನೂ ಊಟ ಕೊಟ್ಟಿರಿ, ಊಟ ಮಾಡಿದ್ರೆ ಎಲ್ಲ ಒರ್ಸಿದ್ ನೋಡಮ್ಮ, ಅಷ್ಟು ವರ್ಷ ಆದ್ರಿ.
ಒರ್ಸಿದೆ.
ಹಾಂ
ಯಾಕ ಸೀರೆಗಿನ್ನ ಪೊರ ಹಚ್ಚಿಲ್ಲಲ್ ಬೇ ಯಾರ ಯವ್ವ?
ಹಚ್ತಾರೆ ಹಚ್ತಾರೆ ಹೇಳ್ತಾರಮ್ಮ. ಮತ್ತು ಅವರಲ್ರಿ ತೊಗೊಳೋದು,
ಹ್ಮ್
ಅವ್ರಿಗೆ ಬಿಟ್ಟು ಯಾರು ತೊಗೋಬೇಕಮ್ಮ, ಅವರ ತೊಗೊಳೋದ್ರಿ.
ಹ್ಮ್ ಇನ್ನೂ ಹಚ್ಚಿಲ್ಲ, ಅವ್ರ ತಗೊಳೋದು.
ಹಾಂ, ನಮ್ಮ ಸಬ್ಸ್ಕ್ರೈಬರು ನಮ್ಮ ಫ್ರೆಂಡ್ಸ್ಗಳ ತೊಗೊಳೋದ್ರಿ ಈಗ. ಹಾಂ ರೀ, ಮಕ್ಕರ್ ಮಕ್ರ ಅವ್ರು ಹಚ್ಚ ಮಟ್ಟ ಒಂದು ಎರಡು ನಿಮಿಷ ಆರಿಪಾಗೆ ಎಬ್ಸ್ತೀನಿ, ಮಕ್ಕೊಂದಾಡ್ರಿಕಿ.
ಯಾಕ ಹಚ್ಚಿಲ್ಲ ಇನ್ನು?
ಊಟ ಮಾಡಿಲ್ಲ ಏನಿಲ್ಲ. ನಾನು ಸ್ವಲ್ಪ ಹೊತ್ತು ಮಕ್ಕೊಂಬಿಟ್ಟಿದ್ದೆ, ಊಟ ಊಟ ಮಾಡಿಲ್ಲ ನಾನಿನ್ನು. ಅಮ್ಮಗಷ್ಟ ಊಟ ಕೊಟ್ಟಿದ್ದೆ, ಊಟ ಕೊಟ್ಟು ಸುಮ್ಮ ಮಲ್ಕೊಂಡಿದ್ದೆ.
ಧರಿ ಉಲ್ಟಾ ಕರ್ಬಾ, ಉಲ್ಟಾ ಕರ್, ಎಕಡೆ ಮೇಲೆ ಧರಿ ಹೊಡ.
ಅರ್ಶಿ ವಿಡಿಯೋ ಹೋತಲ್ರಿ ಈಗ ಮತ್ತೆ ಬೇಕಂತ ಕೇಳ್ಕೊತಿರ್ತಾರೆ. ಅರ್ಶಿ ಮಾಡಕತ್ತಾಳ್ರಿ ಆಕಿಗೆ ಆರಾಮಿಲ್ಲ, ಆಕಿನ ಮಕ್ಕೊಂಬಿಟ್ಟಾಳ್ರಿ.
ಆಕೆ ಯಾಗ ಹದಿನಾರು ನೂರು ರೂಪಾಯಿ ಕೇಳಿದ್ರಂತ, ಹಾಕುವ ಅಂತ ಹೇಳೀನಿ.
ಹಾಂ, ಹೆಚ್ಚು ಕಡಿಮೆ ನೋಡಿ ಕೊಟ್ಟು ಬಿಡ್ರಿ ಹೋದ ಕಡೆ, ಹೌದಿಲ್ರಿ?
ಹ್ಞೂ
ಸಾಕು ನಮಗೊಂದು ಹತ್ತು ಇಪ್ಪತ್ತು ರೂಪಾಯಿ ಉಳಿದ್ರೆ ಸಾಕು ನೋಡಮ್ಮ ಅಷ್ಟೇ ರೀ.
ಹ್ಞೂ
ಹಾಂ, ಅದು ದಾದಿಮ್ಮ ಕೇಳಿ ಇದು ಮಾಡಿಬಿಡು ಅರ್ಶಿ, ನೀನು ಕೊಟ್ಬಿಡು.
ಆಕೆ ಬೇಡ ಅಂದ್ ನೋಡಿ, ಯಾಗ ಹೇಳಿದ್ರು.
ಹೌದನ್ರಿ? ಹ್ಞೂ, ಬೇಕಂದ್ರಿಗೆ ಕೊಡಿರಿ, ಬೇಡ ಅಂದ್ರಿಗೆ ಇಲ್ಲ ರೀ.
ಹ್ಞೂ
ಹ್ಞೂ, ನಮ್ಮ ಅರ್ಶಿನ ಕೆಲಸ ಭಾಳ ನೀಟ್ರಿ ನೋಡಿರಿ.
ಪೈಸೆ ನೈ ಆಯ್ ಕರ್ ಕ್ಲಿಕ್ ಹೋ.
ರೊಕ್ಕ ಬರೋರ್ದು ರೊಕ್ಕ ಬಂದಿಲ್ಲ ಅಂತಂದ್ರಿ. ಎಲ್ಲಿ ಹೋದ್ರಿ ಅವ್ರು? ಊಟ ಮಾಡ್ತೀನಿ ಅಂತಂದ್ರಲ್ರಿ. ಡಬ್ಬಿ ಬ್ರಷ್ ತೊಗೊಂಬಂದ್ರೇನ್ರಿ ಹೋಗಿ? ಗೋಡೌನ್ ತೊಗೊಂಬಿಟ್ರಿ, ಕೆಲಸ ಮುಗಿಸಿ ಬಂದ್ರಿ. ಎಲ್ಲೇ ಎಲ್ಲೇ ಹೋದ್ರು ನೋಡ್ರಿ.
इसमें.
ನಾವು ಇದಕ್ಕೆ ಹೋಗ್ಬೇಕ್ರಿ ಈಗ ಅಂಗಡಿಗೆ. ಆಟೋದವ್ರು ಬರ್ಲಿಲ್ಲ ರೀ, ಅಮ್ಮನ ಕರ್ಕೊಂಡೋಗಿ ಬಿಟ್ಟು ಬಂದು ಸಾಮಾನು ತೊಗೊಂಡೋಗ್ತೀವಿ. ಆಮೇಲೆ ಕೊರಿಯರ್ ಆಫೀಸ್ಗೆ ಹೋಗ್ಬೇಕು. ಹೇಳ ಮಾರಿಪ, ಸ್ವಲ್ಪ ಬಿಸಿ ಚಾಪ ಕುಡಿಯೋ ಅಂದ್ರೆ ಇದು ಅನ್ಸೈತಿ, ಕಡಿಮೆ ಅನ್ಸೈತಿ.
ಅತ್ತೆ ಭಾರ
ಹಾಂ, ಇಲ್ಲಿ ಕೂತ್ಕೊಂಡ್ರೆ ಕೂತ್ಕೊ, ಇಲ್ಲಿ ಈ ಮುಂದೆ ಕತ್ತದೀಗ ಅಲ್ಲಿ ಮೀನಾ ನೋಡ್ಕ್ಯಂತ ಇದತ್ ಹೇಳಿರಿ ಅವ್ ನಾನು ಸ್ವಲ್ಪ ಅಂದ್ರೆ ಆಕಿ ಕಾಣ್ತಾವ. ಅಂಗಡಿಗೆ ಹೋಗಿ ಬಂದೆ ನಾನು, ಕೊರಿಯರ್ ಆಫೀಸ್ಗೆ ಹೋಗ್ಬೇಕಂತಂದೆ ರೀ. ಆರಿಫ ಏನಕತ್ತಾಳ, ನಾಳೆ ನಾಳೆ ಅವು ಎಷ್ಟು ಬರ್ತಾವೆ ಎಲ್ಲ ಕೂಡ ತೊಗೊಂಡು ಹೋಗಿ ನಮ್ಮ ಏನು ಅಡ್ಡಾಡ್ತಿದ್ದೀವಿ ಹೋಗ್ಬೇಕಾಗಿ ಇವತ್ತು ಅನ್ನಕತ್ತಾರ. ಇಲ್ಲ ನಾವು ಬೇಕಾದ್ರೆ ಹೋಗಿ ಬರ್ಬೇಕಂತ ಮಾಡಿದ್ದೆ ನಾನು, ಮತ್ತೆ ಬೇಡ ಅನ್ನಕತ್ರ ಹುಡುಗರು. ಹಾಗಾಗಿ ನಾನು ಈಗ ಪ್ಯಾಕ್ ಮಾಡ್ದಷ್ಟು ಅಲ್ಲಿ ಇಟ್ಟಿರಿ, ಅಷ್ಟು ಎಲ್ಲ ಎತ್ತಿ ಬಿಟ್ಟಿರಿ ಈಗ. ಮತ್ತು ಸಾಯಂಕಾಲ ಹತ್ರ ಎಲ್ಲ ಕಸ ಹೊಡಿಬೇಕಂತಂದು ಅಷ್ಟು ಹಾಕಿಟ್ಟಿವಿ ರೀ. ಆರಿಪ ಕಸ ಹೊಡೋದು, ನೀರು ಹಾಕೋದು, ಅರ್ಶಿ ಬಾಂಡೆ ತೊಗೊಂಡು ಹೋದ್ರು ಅಷ್ಟು. ನಾನು ಇವೆಲ್ಲ ತೊ ಇದು ಒರೆಸಿದೆ ರೀ ಎಲ್ಲ ಅಷ್ಟು ಫೋಟೋ ಗೀಟೋ ಎಲ್ಲ ಒರೆಸಿದೆ ರೀ. ಒರೆಸಿ ಹೋಗಿ ಅಮ್ಮಾಗ ಕಳಿಸಿ ಬಂದಿರಿ. ಇವತ್ತು ಆಟೋದವ್ರು ಬಂದಿಲ್ಲ, ಎಲ್ಲ ಮೀನದ ಬುಟ್ಟಿಟ್ಟು ಬಂದು ಹೋಗಿ. ಈಗ ಇವು ದೇವ್ರ ಫೋಟೋ ದೇವ್ರ ಫೋಟೋ ಅಂತ ತೆಗೆದು ಅಲ್ಲಿ ಪೇಂಟ್ ಹಚ್ಚಿದ್ದೆ ರೀ. ಒಣಗೀತೇನ್ರಿಪ್ಪ ಅದು.
ಹಸಿ ಹಸಿನ ಇದ್ದಂಗೆ ಇರತ್ರಿ ಅದು, ಯಾಕಂದ್ರೆ ನೀರು ಅಯ್ಯೋ ನೋಡ್ರಿ ಎಲ್ಲ ಪೂರ ಹಸಿ ಹಸಿನ ಐತದ್ರಿ, ಹತ್ತಾಕೈತ್ರಿ ನಾ. ಆದ್ರೆ ಮತ್ತೆ ಇಡಬೇಕಲ್ರಿ ಈಗ ಸಾಯಂಕಾಲ ಆತು. ಒಂದೇನ್ರ ಹಾಸ್ತೀನಿ ರೀ ಅಲ್ಲಿ ಪೇಪರ್ ಹಾಳಿ ಹಾಸಿ ಇಡ್ತೀನಿ ರೀ. ನೋಡಿ ಟೈಮ್ ಅಲ್ಲಿ ಆರು ಗಂಟೆ ಆತು, ಇಲ್ಲಿ ತೆಗೆದಿಟ್ಟಿದ್ದೆ ರೀ ಅವನು. ಈಗ ದೇವ್ರ ದೀಪ ಹಚ್ಚಿದೆ ರೀ. ಫೋನ್ ಹಚ್ತೀನಿ ರೀ ನಮ್ಮ ಊರಿಗೆ ರೀ. ಬೆಳಿಗ್ಗೆ ಹಚ್ಚಿದ್ರಿ ನಾನು. ಹಚ್ಬೇಕಂತಂದ್ರೆ ಒಂಥರ ಏನೋ ಭಯ ಅಂದಂಗೆ ರೀ, ಮನಸ್ಸಿಗೆ ನೋವು ಆದಂಗೆ ಆಗಕತ್ತೈತ್ರಿ. ಅದಕ್ಕೆ ಹಚ್ಚಲಿಲ್ಲ ನಾನು. ಯಾಕಂತಿದ್ರೆ ಇವತ್ತು ಸ್ಕ್ಯಾನಿಂಗ್ ಕರ್ಕೊಂಡು ಹೋಗ್ಯಾರ ನಮ್ಮ ದೊಡ್ಡ ತಮ್ಮಗೆ ರೀ. ಎಮ್ ಆರ್ ಸ್ಕ್ಯಾನ್ ಅಂತಲ್ರಿ, ಅಂದ್ರೆ ಸಿಟಿ ಸಿಟಿ ಕ್ಲ್ಯಾನ್ ಏನು ಅಂತಾರೆ ನೋಡ್ರಿ, ಅದು ಪೂರ ಬಾಡಿ ಸ್ಕ್ಯಾನ್ ಮಾಡೋದ್ರಿ, ಅದು ಐತ್ರಿ ಇವತ್ತು ಒಂದು. ಹಾಗಾಗಿ ಕರ್ಕೊಂಡು ಹೋಗ್ಯಾರಿಪ್ಪ. ಏನು ಇದಾಗ್ಲಾರ್ದಂಗೆ ಆರಾಮದನ, ಎಲ್ಲ ನಾರ್ಮಲ್ ಐತಿ ಅಂತ ನಂಗೆ ಬರಲಿಪ್ಪ ಅಂತಂದು ಬೇಡ್ಕೊಂಡು ಇನ್ಮ್ಯಾಗ ಫೋನ್ ಹಚ್ತೀನಿ ರೀ. ಹಚ್ಚಿಲ್ಲ ನಾನು ಬೆಳಗ್ಗೆದ ಫೋನ್ ಹಚ್ಚಕ್ಕೆ ಹೋಗಿಲ್ಲ ರೀ ನಾನು. ಬೆಳಗ್ಗಿನ ಹಚ್ಚಿದ್ದು ಹೊಂಟಿನಿ ಅಂದ್ಲು ನಮ್ಮವ್ವ ರೀ. ಮುಂಡ್ರಿಗೆ ಕುಂತೀನಮ್ಮ, ಅವ್ರು ಹಡಗಲಿಂದ ಬರಾಕತ್ತಾರ, ಅವ್ರು ಬಂದಮೇಲೆ ಹೋಗಿ ತಗೋ ನಾನು ಹಚ್ತೀನಿ ಅಂದ್ಲು ನಮ್ಮವ್ವ. ನಮ್ಮವ್ವ ಹಚ್ಚಕ್ಕೆ ಬರ್ಬೇಕಲ್ಲ, ಹಚ್ಚಕ್ಕೆ ಗೊತ್ತಾಗಂಗಿಲ್ಲ ರೀ ಆಕಿಗೆ. ಹಾಗಾಗಿ ನಾನು ಹಚ್ಚಿ ಕೇಳ್ತೀನಿ ರೀ. ಬೆಳಗ್ಗೆದ್ದು ಒಟ್ಟು ನನಗೆ ಸಮಾಧಾನ ಇಲ್ಲ ರೀ ಇವತ್ತು. ಜೀವ ಕೊಟ್ಟ ಸಮಾಧಾನ ಅನ್ಸೋಲ್ತ್ರಿ ನನಗೆ. ಭಯ್ಯಾರ ಎಲ್ಲರೂ ಆರಾಮದಾರ ಅಂತ ಹೇಳಿದ್ರೆ ಏನು ಅನ್ಸಂಗಿಲ್ಲ ರೀ ಅದು. ಯಾರಿಗಾರು ಒಬ್ರಿಗೆ ಆರಾಮಿಲ್ಲಪ್ಪ ಅಂತೇಳಿ ಅಂದ್ರೆ ಭಾಳ ಅಂದ್ರೆ ಭಾಳ ಬೇಜಾರು ಅನ್ಸತ್ರಿಪ್ಪ ಜೀವಕ್ಕೆ ರೀ. ನಮಗೇನಾರ ಆದ್ರೆ ಅಷ್ಟು ನೋವು ಅನ್ಸಂಗಿಲ್ಲ ರೀ, ಯಾರಿಗಾರ ಏನಾರ ಆಗೈತೆ ಅಂದ್ರೆ ಅಷ್ಟು ನೋವು ಅನಿಸ್ತೈತೆ ರೀ. ಆದ್ರೆ ನಮ್ಮ ತಮ್ಮರು ಅಂತ ಹೇಳಿದ್ರೆ ನನ್ನ ಜೀವ ರೀಪ. ಇವತ್ತು ಅವ್ರಿಗೆ ಆರಾಮಿಲ್ಲ ಅಂತ ಹೇಳಂದ್ರೆ ನನಗೆ ಭಾಳ ಅಂದ್ರೆ ಭಾಳ ಇದಾಗತೈತಿ ರೀ. ಸಣ್ಣವಂಗೆ ಹಚ್ಚಿಲ್ಲ ರೀ ನಾನು, ಅವ್ನು ಸಣ್ಣವನಿಗೂ ಕೇಳಿಲ್ಲ, ಫೋನ್ ಹಚ್ಚಿಲ್ಲ. ಹಚ್ತೀನಿ ರೀ ನಮ್ಮ ಅವ್ವಾಗ ಹಚ್ಚಿಬಿಡ್ತೀನಿ ರೀ. ಗದಗ ಹೋಗ್ಯಾರ ಅವ್ರು ಆ ಸ್ಕ್ಯಾನಿಂಗ್ ಮಾಡಿಸ್ಕೊಳಕ್ಕೆ ರೀ. ಫೋನ್ ಹಚ್ಚಿದ್ದೆ ರೀ ನಮ್ಮ ಅವ್ವಾಗ. ನಮ್ಮವ್ವ ಬಂದಾಳ್ರಿ, ಭಾಳ ತಾಯಿ ಆಗಲಿಗೆ ಬಂದವ್ರು. ನಮ್ಮವ್ವ ಬೇಕು ಬಂದಾಳ್ರಿ ಆಕಿ. ಅವ್ರು ಮತ್ತು ನಮ್ಮ ಅಲೋಕ್ಷರ ಹಡಗ್ಲಿ ಹೋದ್ರಂತ್ರಿ ಅಲ್ಲೇ ಮುಟ್ರಿಗೆ ಇಲ್ಲಿಂದ ವಾಪಸ್. ಏನಿಲ್ಲ ರೀ, ಒಳಗೆ ಹೋಗ್ಯಾರ ಚೆಕ್ ಮಾಡಾಕ್ರಿ. ಇವ ಹೇಳ್ಬೇಕಿಲ್ಲ ನಾ ಸ್ಕ್ಯಾನಿಂಗ್ ಮಾಡಿಸ್ಕೊಂತೀನಿ ಅಂತಂದು ಬರ್ದು ಕೊಟ್ರಿ, ಇವತ್ತು ಸ್ಕ್ಯಾನಿಂಗ್ ಐತೆ ಅಂತ ಅಂದು. ಇಲ್ಲಿ ತಗೋರಿ ನಂಗೆ ಆರಾಮಾಗೈತೆ ಆರಾಮಾಗೈತೆ ಹೆದರಿದ್ದಾನೆ ರೀ ಇವನು, ಆರಾಮಾಗೈತೆ ಆರಾಮಾಗೈತೆ ಅಂತಂದಂತ್ರಿ. ಅನ್ನ ಮಟ್ಟ ಅಂದ್ರೆ ಗುಳಿಗೆ ಅದು ಅಷ್ಟ ಬರ್ದು ಕೊಟ್ಟು ಕಳಿಸ್ಬಿಟ್ರಂತ. ನಮ್ಮ ಅವ್ವ ಬೇಯಾಕತ್ಬಿಟ್ಟಾಳ್ರಿ. ಹಾಂ, ಇದು ಆಸ್ಪತ್ರೆ, ಇದು ಗೌರ್ಮೆಂಟ್ ಆಸ್ಪತ್ರೆ ಅದು, ಸ್ಕ್ಯಾನಿಂಗ್ ಅದೆಲ್ಲ ಫ್ರೀ ಆಕೈತೆ ಅಂತಂದು ಆಕಿ ನಮ್ಮವ್ವ ರೀ. ಏನೈತಿ ಏನಿಲ್ಲ ಅಂತಂದು ಒಮ್ಮೆ ಚೆಕ್ ಆಗ್ಬಿಡುತ್ತೆ ಅಂತ ಹೇಳಂದ್ರಿ. ಇವ ನನಗೆ ಆರಾಮಾಗೈತೆ ತಗೋರಿ ಆರಾಮಾಗೈತೆ ತಗೋರಿ ಅಂದ್ಬಿಟ್ನಂತ್ರಿ. ಬಂದು ಬೇಯಾಕತ್ಬಿಟ್ಟಾರ ನಮ್ಮವ್ವ, ಬಿಡು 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 ಒಳ್ಳಾಡಕತ್ತದ ನಾವು ಹಂಗಾಗಿತ್ತು ತ್ರಾಸು. ಇಲ್ರಿಪ್ಪ ನಾ ಸ್ಕ್ಯಾನಿಂಗ್ ಮಾಡಿಸ್ಕೊಂತೀನಿ ತಗೋರಿ ಅಂತಂದ್ರೆ ಏನಾಕಿತ್ತು ಅಂತ ಹೇಳಂದು. ಮತ್ತು ಹೋಗ್ಲಿ ಬಿಡುವ ಏನು ಮಾಡ್ಬೇಕು ಅಂತಂದು ಹೇಳಿದೆ ನಾನು. ಮತ್ತೆ ಏನು ಮಾಡೋದ್ರಿಪ್ಪ, ಅಷ್ಟಂತೂ ಕೇಳಿದ್ರಿ ಒಂದು ಸ್ವಲ್ಪ ಸಮಾಧಾನ ಅನ್ನಿಸ್ತ್ರಿ ನನಗೆ. ಆಸಿಫ್ ಚಾ ತೊಗೊಂಡು ಹೋಗಂತ ನೀವು ಹೋಗ್ಬೇಡ ಮತ್ತೆ ಅಲ್ಲಿ ದಾದಿ ಮತ್ತೆ ಚಾ ತೊಗೊಂಡು ಹೋಗಂತೆ. ಹಾಂ
ರೊಟ್ಟಿ ಮಾಡತ್ತಿ ಮಮ್ಮಿ?
ಹ್ಞೂ ರೊಟ್ಟಿ ಮಾಡಕತ್ತಿ. ಮತ್ತು ಮಂಗಳವಾರ ಗಿರಣಿ ಬಂದಂತಲ್ಲ ಇವ ಮಾದ್ಲಿನ ಕಟ್ ಕಳ್ಸಿದ್ದೆ ನಾನು ಬೆಳಿಗ್ಗೆ, ತಗೊಂಬಂದು ಇಟ್ಟು ಹೋಗ್ಬಿಟ್ಟನ, ನೋಡೇ ಇಲ್ಲ ನಾನು.
ಹ್ಞೂ
ಗಿರಣಿ ಹ್ಞೂ ಕೇಳಾಕತ್ತೀನಿ, ಗಿರಣಿ ಬಂದಂತಮ್ಮ ಇವತ್ತು ಅಂತಂದು.
ಬಂದೈತಂತೇನ?
ಇವತ್ತು ಬಂದಿರತ್ತಿ, ನಂಗೆ ನೆನಪೇ ಇಲ್ಲ. ನಾಳೆ ಕೊಟ್ಟು ಕಳ್ಸ್ಬೇಕು ನೋಡಿ ಈಗ ಮತ್ತೆ.
ಹ್ಞೂ ನಾಳೆ ಬೆಳಗ್ಗೆನ.
ಹ್ಞೂ ನಿನ್ನೆ ಅದು ನೆನಪಾಯ್ತು, ನಾನು ಕೊಟ್ಟು ಕಳ್ಸ್ಬಿಡ್ತೀನಿ ಬಿಡು, ನಂಗೆ ನೆನಪಾಗಿಲ್ಲ ನಿನ್ನೆ ಅದು. ನೀನು ನೆನಪು ಮಾಡ್ಬೇಕಿಲ್ಲ ರೀಪ, ನಿನಗೆ ಆರಾಮಿಲ್ಲ ನಿನ್ನೆ.
ನನಗೇನು ಗೊತ್ತಿಲ್ಲ.
ಹ್ಞೂ ಆಕಿಗೆ ಆರಾಮಿಲ್ಲರಿಪ್ಪ.
ಮತ್ತೆಲ್ಲ ಮಾಡಿ ಇಟ್ಕೋಬೇಕಲ್ರಿ ಬಾ ಎದೆ ಮ್ಯಾಗ ಅಂತಂದ್ರೆ ಆಗಂಗಿಲ್ಲ ರೀ ಅವು. ನಾವು ಅಮ್ಮಗೆ ಹೇಳಿದ್ವಿ, ನಾವು ಶನಿವಾರ ಗಿನಿವಾರ ಮಾಡೋಣ ಅಂತ ಬಿಡಮ್ಮ ಅಂತಂದ್ರೆ, ಬರೀ ಗ್ಯಾರ್ವಿ ಅಂದ್ರೆ ಶನಿವಾರ ಐತೆ ಬರ್ತೈತೆ ಬಿಡುವ ಅನ್ನಕತ್ತಾರೆ ಅಮ್ಮ. ಹಾಂ ಆಯ್ತು ಬಿಡ್ರಿ, ಹಂಗಾರೆ ಗುರುವಾರ ಮಾಡೋಣ ಅಂತ, ಗುರುವಾರ ಚಲೋ ಐತಿ ಮಾಡೋಣ ಅನ್ನಕತ್ರ. ಹ್ಞೂ ಅಂದೆ. ಅದು ಮಾದ್ಲಿದ್ದು ಒಂದು ನೋಡ್ರಿ ನೋಡೋಣ, ನಾಳೆ ಲಗುನ ಇದು ಮಾಡಕ್ಕೆ ಬರ್ತೈತಿಲ್ಲ. ಇಂಥ ಟೈಮ್ನಾಗ ಕರೆಂಟಿಂದ ಒಂದು ಭಾಳ ಕಾಟ, ಕರೆಂಟ್ ಹೋಗೋದು ಬರೋದು ಹೋಗೋದು ಬರೋದು ಅಂತಂದು ಅದನ್ನ ಮೊದ್ಲು ಹಾಕಿಸಿ ಇಟ್ಕೊಂಬಿಡೋದು ನಾವು.
ಹ್ಞೂ
ನಾಳೆ ಕೊಟ್ಟು ಕಸ್ದ ನೆನಪು ಮಾಡುವ ಮತ್ತು ನಾಳೆನ.
ಆಯ್ತು,
ಹ್ಞೂ
ಬೆಳಗ್ಗೆ ಜಲ್ದಿ ಎಂಟು ಗಂಟೆ ಅಂತ ಕೊಟ್ಟು ಕಳಿಸ್ಬಿಡ್ರಿ
ಹ್ಞೂ ಕೊಟ್ಟು ಕಳಿಸ್ಬಿಡು. ಹ್ಞೂ ಯಾಕಂದ್ರೆ ನಾನು ಮತ್ತೆ ಎ ಪಿ ಎಮ್ ಸಿ ಹೋಗೋದೈತಿ ನಾಳೆ.
ನಾಳೆ.
ಹ್ಞೂ ಸುಲ್ತಾನರ ಇಲ್ಲ ಆಸಿಫ್ನಾರ, ಆಸಿಫ್ ಬರ್ತಾನೆ, ಆಸಿಫ್ನ ಸುಲ್ತಾನ್ ಬರ್ತಾನೆ, ಸುಲ್ತಾನ್ ಕರ್ಕೊಂಡು ಹೋಗಿ ಬರ್ತೀನಿ ನಾನು.
ಹಾಂ ಹ್ಞೂ
ಹ್ಞೂ ಹೂವು ತೊಗೊಂಬರ್ತೀನಿ, ತರಕಾರಿ ಅದು.
ಇದನ್ನ ಮುಟ್ಗಿ ರೊಟ್ಟಿ ಮಮ್ಮಿ?
ಮುಟ್ಗಿ ರೊಟ್ಟಿ ನೋಡ್ರಿ, ಇದು ಮಸ್ತ್ ಆಗೈತೆ ಮುಟ್ಗಿ ರೊಟ್ಟಿ. ತಿಂದಿನಾರಿಪ್ಪ ನೀನು?
ಟೇಸ್ಟ್ ಆಗೈತೆ. ತಿಂದೆ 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 ಸಾಕವಾ.
ತೋ ಹಿಡಿನೂ ಸ್ವಲ್ಪ ಹಿಡಿಯಮ್ಮ, ಬಾಯ್ ಕಟ್ಟ ತಗೊಳ್ಳಿ,
ಇವ ಖಾರ ಭಾಳ ಆಗೈತಿ,
ಸ್ವಲ್ಪ ತೇಜ್ ಆತದ.
ಚಲೋ ಆಗೈತಿ ಟೇಸ್ಟ್.
ಹ್ಞೂ ಸೂಪರ್ ಆಗೈತ್ರಿಪ್ಪ.
ಬೆಣ್ಣೆ ತಿಂದಾಗ ಆಗತೈತಿ, ಬಟ್ರ್ ಹಚ್ಚಿದಾಗ.
ಹ್ಞೂ ಹ್ಞೂ ಮಸ್ತ್ ಆಗೈತೆ ನೋಡ್ರಿ. ಇಲ್ಲಿ ನೋಡ್ರಿ, ಇದು ನಾನು ನನ್ನ ಬ್ಲೌಸಿಂದ ಅಳತಿ ನಾನು ಹಾಕೀನಿ ರೀ ಇದನ್ನು. ಇದು ಹಾಕಿ ಕಟ್ ಮಾಡ್ಬೇಕ್ರಿ ಈಗ. ಯಾವುದಪ್ಪ ಅಂತ ಹೇಳಿದ್ರೆ ಇದ್ರ ಈ ಬ್ಲೌಸಿಗೆ ರೀ, ಈ ಬ್ಲೌಸಿಗೆ ಯಾಕೋ ಭಾಳ ಮನ್ಸಿಗೆ ಬಂದ್ಬಿಟ್ಟವ್ರಿ ಇವು ಸೀರೆ ನನಗೆ. ನಾನು ಗ್ಯಾರಿ ಉಡ್ಬೇಕಂತ ಅಂದ್ಕೊಂಡೆ, ಅದ್ರ ಮ ಹೊಲಿಯೋದಾಗುತ್ತೆ ಇಲ್ಲ, ನಾಳೆನೂ ಕೆಲಸ ಜಾಸ್ತಿ ಆಗುತ್ತೆ ನಂದು. ಆರಿಫಾಗೂ ಆರಾಮಿಲ್ಲಲ್ರಿ, ಹಾಗಾಗಿ ಆಕಿಗೂ ಹೊಲಿತಾ ಇರೋದಿಲ್ಲ. ಅದು ಸೀರೆ ಅಲ್ಲಿ ಇಟ್ಟು ನೋಡ್ರಿ, ಆ ಸೀರೆ ಅದು ನಮ್ಮ ಅರಿಶಿ ಆ ಸೀರೆ ತೋರಿಸೋದು, ಯಾರು ಬೇಕಂತಾರೆ ಅವ್ರು ಪ್ಯಾಕ್ ಮಾಡೋದು, ಅದು ಮಾಡಕತ್ತಾಳ್ರಿಪ್ಪ. ಆರಿಫ ಊಟ ಮಾಡಕತ್ಲರಿ. ರೊಟ್ಟಿ ಮಾಡಿದ್ನಲ್ರಿ ಬಿಸಿ ಅದು.
ಜಲ್ದಿ ಬಂದು ಎಂಟು ಗಂಟೆಗೆ.
ಹಾಂ ಉಂಡು ಬಿಡು, ಉಂಡು ಗುಳಿಗೆ ತಗೋ. ಅವ ಹ್ಞೂ ಈಗ ನಾನು ಇದನ್ನು ಕಟ್ ಮಾಡ್ತೀನಿ ರೀ.
ಹಾಂ.
ಬಂದ್ರಿ ಅಷ್ಟು ಮೀನು ತೊಳೆದಿಟ್ಟು ಬಂದೆ ನಾನು. ಆರಿಫ ಊಟ ಕೊಟ್ಲ್ರಿ ಇವತ್ತು ಎಲ್ಲರಿಗೂ. ಅಕ್ಕಿ ಬ್ಯಾಡವ ತಮ್ಮನ ಗುಳಿಗೆ ತೊಳಕತ್ತೋಳ್ರಿ ಆಕಿನ, ಬ್ಯಾಡವ ತಮ್ಮನ ಮಾಡ್ದಂತಂದು. ಮತ್ತು ಆಟೋದವ್ರಿಗೆ ಹೇಳ್ತೀರಿಪ್ಪ ನಾಳೆ ಎ ಪಿ ಎಮ್ ಸಿ ಹೋಗಕ್ಕೆ. ಅದ ನಮ್ಮ ಅಣ್ಣಾರು ಬರ್ತಾರಲ್ರಿ ಮೀನದ್ದು ತೊಗೊಂಡು ಅವ್ರಿಗೆ ಬರ್ತೀನಿ ತಗೋರಿ ಅಕ್ರ ಅಂತಂದ್ರೆ ಬೆಳಗ್ಗೆ ಸ್ವಲ್ಪ ಜಲ್ದಿನ ಹೋಗಿ ಬಂದ್ಬಿಡ್ತೀನಿ ರೀ. ಮತ್ತು ಲೇಟಾಗಿ ಹೋದ್ರೆ ತರಕಾರಿನೂ ಸಿಗಂಗಿಲ್ಲ ರೀ, ದುಬಾರಿ ಆಕೈತ್ರಿ. ಹಾಗಾಗಿ ಸ್ವಲ್ಪ ಜಲ್ದಿನ ಹೋದ್ರೆ ತಾಜಾ ತಾಜಾ ಇರ್ತೈತೆ ರೀ.